ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಸೀತಾಫಲ ಅಂದರೆ custard apple ಈ ಹಣ್ಣಿನ ಕೃಷಿ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ಈ ಹಣ್ಣಿನ ಪ್ರಾಮುಖ್ಯತೆ, ಬೆಳೆಸುವ ರೀತಿ, ಬೇಕಾದಂತಹ ನೀರು, ಮಣ್ಣು, ಹವಾಗುಣ, ಗಳಿಸಬಹುದಾದಂತಹ ಆರ್ಥಿಕ ಲಾಭ ಮುಂತಾದ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದಕ್ಕಿಂತ ಮೊದಲು ನಮ್ಮ ಈ ಕೃಷಿ ಆಧಾರಿತ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವರೆ, ಲೈಕ್, ಶೇರ್ ಮಾಡುವಂತೆ ನಿಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಕಾಡು ಜಾತಿಗೆ ಸೇರಿದ ಈ ಸೀತಾಫಲ ಗಿಡಗಳು ಮೂಲತಃ ದಕ್ಷಿಣ ಅಮೆರಿಕದ್ದಾಗಿದ್ದು, ನಮ್ಮ ದೇಶದಲ್ಲಿ ಮುಖ್ಯವಾಗಿ ಮಹಾರಾಷ್ಟ್ರದಲ್ಲಿ ಹೇರಳವಾಗಿ ಬೆಳೆಸಲಾಗ್ತಿದೆ. ಇನ್ನುಳಿದಂತೆ ಮಧ್ಯಪ್ರದೇಶ, ಗುಜರಾತ್ ರಾಜ್ಯಗಳಲ್ಲಿಯೂ ತಕ್ಕ ಮಟ್ಟಿಗೆ ಬೆಳೆಸಲಾಗ್ತದೆ. ನಮ್ಮ ರಾಜ್ಯದಲ್ಲಿ ಇದರ ಬೆಳೆಯು ಕಡಿಮೆಯಾಗಿದ್ದರೂ ಚಿತ್ರದುರ್ಗ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ಬೆಳೆಸಲಾಗ್ತಿದೆ. ಇದನ್ನು ಬೀಜದಿಂದ ಗಿಡ ತಯಾರಿಸಬಹುದಾಗಿದೆ. ಆದರೆ ವಿಗ್ರಾಫ್ನಿಂದ ತಯಾರಿಸಿದ ಹೈಬ್ರಿಡ್ ಗಿಡಗಳು ತುಂಬಾನೇ ಪ್ರಸಿದ್ಧಿ ಪಡೆದಿರುತ್ತದೆ. ಇಲ್ಲಿ ಹಲವಾರು ತಳಿಗಳು ಬರುತ್ತವೆಯಾದರೂ ಬೆಂಗಳೂರು ಕೃಷಿ ಸಂಶೋಧನಾ ಕೇಂದ್ರ ಬಿಡುಗಡೆಗೊಳಿಸಿದಂತಹ ಅರ್ಕ ಸಹನಾ ತಳಿಯು ತುಂಬಾನೇ ಪ್ರಸಿದ್ಧಿ ಪಡೆದಿರುತ್ತದೆ. ಇದು ತಿನ್ನಲು ತುಂಬ ರುಚಿಕರವಾದ ಮತ್ತೆ ತುಂಬಾನೇ ಸಿಹಿಯಾದಂತಹ ಹಣ್ಣುಗಳನ್ನು ಗಾತ್ರದಲ್ಲಿ ದೊಡ್ಡದಾಗಿದ್ದು ಸುಮಾರು ನಾಲ್ನೂರು ಗ್ರಾಂನಿಂದ ಐನೂರು ಗ್ರಾಂ ತೂಕ ಪಡೆದುಕೊಳ್ಳುತ್ತವೆ ಮತ್ತು ಒಂದು ವಾರದವರೆಗೂ ಹಾಳಾಗದಂತೆ ಇಟ್ಟುಕೊಳ್ಳಬಹುದಾದಂತಹ ಅದು ಸಾಮರ್ಥ್ಯವನ್ನು ಹೊಂದಿದೆ. ಇದರಲ್ಲಿ ಬೀಜಗಳು ತುಂಬಾನೇ ಚಿಕ್ಕದಾಗಿದ್ದು ತುಂಬ ಪ್ರಮಾಣದ ಪಲ್ಪ್ ಇರ್ತದೆ. ಕಮರ್ಷಿಯಲ್ ಆಗಿ ಬೆಳೆಸಲು ಹೇಳಿ ಮಾಡಿಸಿದಂತಹ ತಳಿಯಾಗಿರ್ತದೆ. ಇಲ್ಲಿ ಬರುವ ಇನ್ನೊಂದು ಮುಖ್ಯ ತಳಿ ಅಂದರೆ ಎನ್ ಎಂ ಕೆ ಗೋಲ್ಡ್. ಇದು ಕೂಡ ಉತ್ತಮ ಫಲ ನೀಡುತ್ತದೆ ಮತ್ತು ಈ ಗಿಡಗಳಲ್ಲಿ ರೋಗ ನಿರೋಧಕ ಶಕ್ತಿಯು ಅಧಿಕವಾಗಿರುತ್ತದೆ. ಈ ಸೀತಾಫಲ ಬೆಳೆಗೆ ಮುಖ್ಯವಾಗಿ ನೀರು ಬಸಿದು ಹೋಗುವಂತಹ ಕಪ್ಪು ಅಥವಾ ಕೆಂಪು ಫಲವತ್ತಾದ ಮಣ್ಣು ತುಂಬಾನೇ ಯೋಗ್ಯವಾಗಿದ್ದು, ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಐದೂವರೆಯಿಂದ ಆರೂವರೆ ಇದ್ದರೆ ಉತ್ತಮವಾಗಿರುತ್ತದೆ. ಬುಡದಲ್ಲಿ ಮಳೆಗಾಲದ ಹೆಚ್ಚುವರಿ ನೀರು ನಿಂತುಕೊಂಡರೆ ಬುಡ ಕೊಳೆಯುವ ಸಂಭವ ಜಾಸ್ತಿ ಇರ್ತದೆ. ಈ ಬೆಳೆಗೆ ದಿನದ ಸಾಧಾರಣ ಒಂದು ನಾಲ್ಕೈದು ಗಂಟೆಯಂತಹ ಸೂರ್ಯನ ನೇರವಾದ ಬೆಳಕು ಅತ್ಯಗತ್ಯವಾಗಿರ್ತದೆ. ನೆರಳಿನ ಪ್ರದೇಶದಲ್ಲಿ ಗಿಡಗಳು ಬೆಳೆಯುತ್ತವೆ, ಆದರೂ ಫಲ ನೀಡುವುದಿಲ್ಲ.
ಈ ಗಿಡಗಳಲ್ಲಿ ಪ್ರೂನಿಂಗ್ ತುಂಬಾನೇ ಅಗತ್ಯವಾಗಿದ್ದು, ಪ್ರೂನಿಂಗ್ ನಂತರ ಬರುವಂತಹ ಚಿಗುರುಗಳಲ್ಲಿ ಹೊಸ ಹೂವು ಕಾಯಿ ಬರ್ತದೆ. ಅಲ್ಲದೆ ಈ ಗಿಡಗಳನ್ನು ಎತ್ತರಕ್ಕೆ ಬೆಳೆದಂತೆ ತಡೆಗಟ್ಟಲು ಇದು ಮುಖ್ಯವಾಗಿರ್ತದೆ. ಈ ಹಣ್ಣನ್ನು ನೇರವಾಗಿ ಕೈಯಿಂದ ಕಟಾವು ಮಾಡಬೇಕಾಗ್ತದೆ. ಗಿಡಗಳನ್ನು ಎತ್ತರಕ್ಕೆ ಬೆಳೆಸಿದ ಬೆಳೆಸಿದ ಬೆಳೆಸಿದರೆ ಇದನ್ನು ಕೈಯಿಂದ ಕಟಾವು ಮಾಡುವುದು ತುಂಬಾನೇ ಕಷ್ಟಕರ. ಈ ಗಿಡಗಳಿಗೆ ಡ್ರಿಪ್ಪಿಂಗ್ ಇರಿಗೇಷನ್ ಅಂದರೆ ಹನಿ ನೀರಾವರಿ ಒದಗಿಸಿದಲ್ಲಿ ತುಂಬಾನೇ ಉತ್ತಮವಾಗಿ ಬೆಳೆಯುತ್ತದೆ. ಇದನ್ನು ಬೆಳೆಸುವುದಾದರೆ ಗಿಡದಿಂದ ಗಿಡಕ್ಕೆ ಹನ್ನೆರಡು ಅಡಿ ಮತ್ತೆ ಸಾಲಿಂದ ಸಾಲಕ್ಕೆ ಹದಿನೈದು ಅಡಿ ಅಂತರವನ್ನು ನಾವು ಕಾಯ್ದುಕೊಳ್ಬೇಕಾಗ್ತದೆ. ಹೀಗೆ ಮಾಡಿದರೆ ಉತ್ತಮವಾದ ಫಸಲು ಬರ್ತದೆ. ಈ ರೀತಿ ಮಾಡಿದಲ್ಲಿ ಒಂದು ಎಕರೆಗೆ ಸುಮಾರು ನೂರ ಅರವತ್ತು ಗಿಡ ನಾವು ನೆಡಬಹುದಾಗಿದೆ. ಇದು ಸೀತಾಫಲ ಗಿಡದ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿ, ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you very much.